ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಾ ಇದ್ದೀರಾ ಅಣ್ಣ ತಮ್ಮದಿರಾ? ಡ್ಯೂಟಿಗಳು ಪೋಟ್ರಲ್ಲಿ ಚಂದ ಆಗ್ತಾ ಇದೆಯಾ ಇಲ್ವೋ ಗೊತ್ತಿಲ್ಲ. <laughs> ಆ, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ಪೋಟ್ರಲ್ಲಿ ಡ್ಯೂಟಿ, ಸ್ವಲ್ಪ ಏನು ಜಾಸ್ತಿನೇ ಕಮ್ಮಿ ಇದೆ. ಪಾಪ ಎಲ್ಲೆಲ್ಲ ನಿಂತ್ಕೊಂಡಿರ್ತಾರೆ, ಕಾಯ್ತಾರೆ, ಡ್ಯೂಟಿಗಳು ಸಿಗ್ತಾ ಇಲ್ಲ. ಏನು ಮಾಡಬೇಕು ಅಂತಲೂ ಗೊತ್ತಾಗೋದಿಲ್ಲ. ನೋಡಿಬಿಟ್ಟು ಇವಾಗ ಡ್ಯೂಟಿ ಮಾಡಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ. ಡ್ಯೂಟಿಗಳು ಯಾವ ಕಡೆ ಬಿದ್ದರೆ ಇದಿರುತ್ತೋ ಏನೋ, ಎಲ್ಲೋಗಿ ನಿಂತ್ಕೋಬೇಕು ಒಂದು ಗೊತ್ತಾಗೋದಿಲ್ಲ. ಯಾಕಂದರೆ ಡ್ಯೂಟಿಗಳು ಅಷ್ಟು ಕಡಿಮೆ ಇದೆ. ಅದಕ್ಕೆ ಪರ್ಸ್ನಲ್ ಡ್ಯೂಟಿ ಒಂದು ಸ್ವಲ್ಪ ಇಟ್ಕೋಬೇಕಪ್ಪ, ಇಲ್ಲ ಅಂದರೆ ಪೋಟ್ರನ್ನೇ ನಂಬ್ಕೊಂಡಿದ್ರೆ ಆಗೋದಿಲ್ಲ. ಹ್ಮ್. ಏನಾದ್ರು ಒಂದು ಮಾಡಬೇಕು, ಇಲ್ಲಾಂದ್ರೆ ಆಗೋದಿಲ್ಲ ಅಲ್ವಾ ಫ್ರೆಂಡ್ಸ್? ನೋಡೋಣ, ಪೋಟ್ರಲ್ಲಿ ಇವತ್ತಿಂದ ಅಪ್ಡೇಟ್ ಕೊಡ್ತೀನಿ ನಾನು. ಇವತ್ತಿಂದ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದೀನಿ. ಪೋಟ್ರಲ್ಲಿ ಎಷ್ಟು ಮಾಡಿದೆ, ಎಷ್ಟು ಡ್ಯೂಟಿ ಮಾಡಿದೆ ಇವತ್ತು ಅಂತ ಎಲ್ಲ ನಾನು ಅಪ್ಡೇಟ್ ಕೊಡ್ತೀನಿ. ಅಣ್ಣ ತಮ್ಮದಿರ ಸಪೋರ್ಟ್ ಇರಲಿ. Okay, bye friends.